ಚಪ್ಪಾಳೆ ಹೊಡಿಸ್ಬರ್ರಿ ಓಕೆ ಭರತ್ ತಳವಾರ್
ಭೂಮಿ ನಮ್ಮ ಜೀವಂತ ಗ್ರಹ.
ಭೂಮಿ ನಮ್ಮ ಜೀವಂತ ಗ್ರಹ
ರಷ್ಯಾದಲ್ಲಿ ಎಷ್ಟು ವೇಳಾ ವೇಳಾವಲಯಗಳಿವೆ?
ಹನ್ನೊಂದು ವೇಳಾವಲಯಗಳು ಇವೆ.
ಅಂದ್ರೆ ಹನ್ನೊಂದು ವೇಳಾವಳಿ ಆಧಾರಗಳು ಕರೆಕ್ಟಾಗಿ ತೋರಿಸಿರೋದು
ಆಧಾರಗಳು.
ಭೂ ಉತ್ಖನನ ಎಂದರೇನು?
ಆ?
ಭೂ ಉತ್ಖನನ ಎಂದರೇನು?
ಭೂ ಉತ್ಖನನ ಎಂದರೆ
ಭೂಮಿಯಲ್ಲಿ ಹುದುಗಿ ಹೋಗಿರುವ ಅವಶೇಷಗಳನ್ನು ವೈಜ್ಞಾನಿಕವಾಗಿ ಕ್ರಮಬದ್ಧವಾಗಿ ತೆಗೆಯುವುದನ್ನು ಭೂಮಿ ಭೂ ಉತ್ಖನನ ಎನ್ನುವರು.
ನೆಕ್ಸ್ಟ್
ಭರತ ವರ್ಷ.
ಭರತ ವರ್ಷ
ಮಾನವನು ಬಟ್ಟೆ ನೇಯುವುದನ್ನು ಕಲಿತಿದ್ದು ಯಾವ ಯುಗದಲ್ಲಿ?
ನವಶಿಲಾಯುಗದಲ್ಲಿ.
ರೈಟ್
ವ್ಯವಹಾರ ಅರ್ಥ ಮತ್ತು ಪ್ರಾಮುಖ್ಯತೆ.
ಆ ಕಡೆ ಹಿಡಿ ಕರೆಕ್ಟಾಗಿ ಮುಂಚೆ ತೋರ್ಸಕ್ಕೆ ಹಾ.
ಪುನರ್ ರಫ್ತು ವ್ಯಾಪಾರಕ್ಕೆ ಹೆಸರುವಾಸಿಯಾದ ದೇಶ ಯಾವುದು?
ಸಿಂಗಾಪುರ್.
ಏನ್ರಿ ಪುನರ್ರಫ್ತು ವ್ಯಾಪಾರ ಅಂದ್ರೆ ಹೇಳ್ರಿ
ಒಂದು ದೇಶದಿಂದ ತಗೊಂಡು ಇನ್ನೊಂದು ದೇಶಕ್ಕೆ ಮಾರುವುದನ್ನು ಪುನರ್ರಫ್ತು ಎನ್ನುವರು.
ಓಕೆ ಅದಕ್ಕೆ ಯಾವ್ದ್ರಿ ಸಿಂಗಾಪುರ್ ಹಾ, ಇಲ್ಲಿ ಇಲ್ಲಿ ಗಪ್ ಗಪ್ ಸಿದಾನೆ ಹಿಂಸರಿ ಹಿಂಸರಿ ನಿಂದ್ರಿ ವೇಟ್ ಮಾಡಿ
ಪೌರತ್ವ.
ದ್ವಿಪೌರತ್ವ ಹೊಂದಿರುವ ದೇಶಗಳಾವವು?
ಅಮೇರಿಕಾ ಸ್ವಿಟ್ಜರ್ಲೆಂಡ್.
ಇನ್ನೊಂದು ರೈಟ್ ಅಮೇರಿಕ ಮತ್ತು
ಅರ್ಥಶಾಸ್ತ್ರ ಅರ್ಥ ಮತ್ತು ಮಹತ್ವ.
ಕರೆಕ್ಟ್ ಹಿಡಿಯ
ಅರ್ಥಶಾಸ್ತ್ರ ಎಂದರೇನು?
ಹಣದ ಕುರಿತು ಅಧ್ಯಯನ ಮಾಡುವುದನ್ನು ಅರ್ಥಶಾಸ್ತ್ರ ಎನ್ನುವರು.
ರೈಟ್
ಮಾನವನ ದಿನನಿತ್ಯದ ಆರ್ಥಿಕ ಚಟುವಟಿಕೆಗಳ ಕುರಿತು ಅಧ್ಯಯನ ಮಾಡುವುದೇ ಅರ್ಥಶಾಸ್ತ್ರ.
ಓಕೆ ಯಾಡ್ ಮಾಡಿ ನೆಕ್ಸ್ಟ್ ಹಾ
ರಾಜ್ಯಶಾಸ್ತ್ರ
ರಾಜ್ಯಶಾಸ್ತ್ರದ ಅರ್ಥ ಮತ್ತು ಪ್ರಾಮುಖ್ಯತೆ
ಪ್ರಾಮುಖ್ಯತೆ.
ರಾಜ್ಯಶಾಸ್ತ್ರ ಎಂದರೇನು?
ರಾಜ್ಯಶಾಸ್ತ್ರ ಪಾಲಿಟಿಕ್ಸ್ ಹಂಗಂದ್ರೆ ಏನು ಇಲ್ಲ ಓಕೆ ಹಾ ಹೇಳಿ ಇಲ್ಲಿ ಇಲ್ಲಿ
ಸರ್.
ರಾಜ್ಯದಿಂದ ಪ್ರಾರಂಭವಾಗಿ ರಾಜ್ಯದೊಡನೆ ಪರಿಸಮಾಪ್ತಿಗೊಳ್ಳುವ ಅಧ್ಯಯನವೇ ರಾಜ್ಯಶಾಸ್ತ್ರ.
ವೆರಿ ಗುಡ್.